ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ನಮ್ಮ ಯಶೋಧರೆ ಪ್ರಾಡಕ್ಟ್ಸ್ಗಳನ್ನ ನೀವೆಲ್ಲರೂ ಬಳಸ್ತಾ ಇದ್ದೀರಲ್ಲ, ತುಂಬಾ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಎಲ್ರಿಗೂ. ಎಲ್ಲರೂ ಖುಷಿಯಿಂದ ತುಂಬಾ ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ತೀರಾ. ಅದು ನಿಜವಾಗ್ಲೂ ನಮ್ಗೆ ತುಂಬಾ ಖುಷಿಯನ್ನ ಕೊಡುತ್ತೆ. ಬಾಡಿ ಮಸಾಜ್ ಆಯಿಲ್ನ ಕೂಡ ನಾವು ಪ್ರಿಪೇರ್ ಮಾಡಿದ್ವಿ. ಆಲ್ರೆಡಿ ನಾನು ವಿಡಿಯೋ ಮಾಡಿ ಸ್ಟೇಟಸ್ ಅನ್ನ ಹಾಕಿ ಎಲ್ರಿಗೂ ತಿಳಿಸಿದ್ದೆ. ತುಂಬಾ ಜನ ಪರ್ಚೇಸ್ ಮಾಡಿದ್ದೀರಾ. ತುಂಬಾ ಜನದ ರಿಕ್ವೆಸ್ಟ್ ಏನಿತ್ತು ಅಂದ್ರೆ ಬಾಡಿ ಮಸಾಜ್ ಆಯಿಲ್ನ ಕೂಡ ಹಂಡ್ರೆಡ್ ಎಮ್ ಎಲ್ ಅಲ್ಲಿ ಕೊಡಿ ಅಂತ ಕಾಲ್ ಲೀಟರ್ ಪ್ಯಾಕ್ ಮಾಡಿದ್ವಿ. ಯಾಕೆ ಅಂದ್ರೆ ನಾವು ಇದನ್ನ ಫುಲ್ ಬಾಡಿಗೆ ಮತ್ತೆ ಫೇಸ್ಗೆ ಯೂಸ್ ಮಾಡ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ಮಾಡಿದ್ವಿ. ಯಾಕೆಂದ್ರೆ ಬರೀ ಫೇಸನ್ನ ಕೇರ್ ಮಾಡೋದಲ್ಲ, ನಮ್ಮ ಪೂರ್ತಿ ದೇಹವನ್ನ ಕೇರ್ ಮಾಡ್ಬೇಕಾಗತ್ತೆ ನಾವು ಅಲ್ವಾ. ಎಷ್ಟೊಂದ್ಸಲ ನಮ್ಮ ಸ್ಕಿನ್ ಚೆನ್ನಾಗಿದ್ರು ಕೂಡ, ಅಂದ್ರೆ ನಮ್ಮ ಫೇಸು ಚೆನ್ನಾಗಿದ್ರು ಕೂಡ ನಮ್ಮ ಬೇರೆ ಕೈಗಳಿರ್ಬೋದು, ಕಾಲ್ಗಳಿರ್ಬೋದು ತುಂಬಾ ಡ್ರೈ ಆಗಿರುತ್ತೆ, ನಾವು ಕೇರ್ ಮಾಡ್ತಾನೆ ಇರೋದಿಲ್ಲ. ಸೊ ಅದಕ್ಕೆ ನಾನು ಫೇಸು ಮತ್ತೆ ಬಾಡಿ ಎರಡನ್ನೂ ಕೇರ್ ಮಾಡಲಿ ಅನ್ನೋ ದೃಷ್ಟಿಯಿಂದ ಬಾಡಿ ಮಸಾಜ್ ಮತ್ತೆ ಫೇಸ್ ಮಸಾಜ್ ಆಯಿಲ್ ಅಂತ ಮಾಡಿದ್ದೆ. ಆದರೆ ತುಂಬಾ ಜನ ನಾವು ತಗೊಳಕ್ಕಾಗಲ್ಲ, ಅಷ್ಟು ದೊಡ್ಡ ಬಾಟ್ಲು ವೇಸ್ಟ್ ಆಗುತ್ತೆ, ಹಂಡ್ರೆಡ್ ಎಮ್ ಎಲ್ ಅಲ್ಲಿ ಕೊಡಿ ಅಂತ ಕೇಳ್ತಾ ಇದ್ರಿ. ಅದಕ್ಕೆ ನಮ್ಮ Yashodhare body massage oil glow oil ಅನ್ನ ಹಂಡ್ರೆಡ್ ಎಮ್ ಎಲ್ ಅಲ್ಲಿ ಕೂಡ ಈಗ ಪ್ಯಾಕ್ ಮಾಡ್ತಾ ಇದೀವಿ. ಇನ್ನು ಪ್ಯಾಕಿಂಗ್ ಆಗಿಲ್ಲ ಅದು. ಇದು two fifty M L pack. So ಅದು ಕೂಡ ಪ್ಯಾಕ್ ಆಗ್ತಾ ಇದೆ. ಯಾರಿಗೆಲ್ಲ ಬೇಕಾಗಿದೆ ಅವರೆಲ್ಲ ಆರ್ಡರ್ ಮಾಡ್ಬೋದು ಸ್ಕ್ರೀನ್ ಮೇಲೆ ಬರ್ತಿರುವಂತ ನಂಬರ್ ಮುಖಾಂತರ. ನಮ್ಮ ಯಶೋಧರೆ ಹೇರ್ ಆಯಿಲ್ನ ಬಳಸಿದ್ದೀರಾ, ತುಂಬಾ ಜನಕ್ಕೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಎಷ್ಟು ಎಷ್ಟೊಂದ್ ಕಡೆ ಹಾಸ್ಪಿಟಲ್ಗೆಲ್ಲ ತೋರಿಸಿ ದುಡ್ಡೆಲ್ಲ ವೇಸ್ಟ್ ಮಾಡ್ಕೊಂಡಿದ್ವಿ. ಆ ನಿಜವಾಗ್ಲೂ ನಿಮ್ಮ ಹೇರ್ ಆಯಿಲ್ ಇಂದ ಇಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ, ಅಷ್ಟು ಒಳ್ಳೆ ರಿಸಲ್ಟ್ ಸಿಗ್ತಿದೆ ಅಂತ ಹೇಳ್ತಿದ್ದೀರಾ. ತುಂಬಾ ಖುಷಿ ಕೊಡುತ್ತೆ. ಫೇಸ್ ಪ್ಯಾಕ್ ಕೂಡ ಅಷ್ಟೇ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಮಾಲ್ಟ್ ಪೌಡರ್ ಇದೆ ನಮ್ಮ ಹತ್ರ, ಸೀಗೆಕಾಯಿ ಪೌಡರ್ ಇದೆ, ಸೋಪು ರೆಡಿ ಆಗ್ತಾ ಇದೆ. ಆಲ್ರೆಡಿ ಪಪಾಯ ಸೋಪನ್ನ ತುಂಬಾ ಜನ ಬಳಸ್ತಾ ಇದ್ದೀರಾ. ಇನ್ನು ಬೇರೆ ಬೇರೆ ಸೋಪ್ಗಳು ಕೂಡ ರೆಡಿ ಆಗ್ತಾ ಇದೆ. ಆ ನಂತರ ವೆಯ್ಟ್ ಲಾಸ್ ಪೌಡರ್ನ ಕೂಡ ಯೂಸ್ ಮಾಡ್ತಾ ಇದ್ದೀರಾ. ತುಂಬಾ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಯಾವುದೇ ರೀತಿಯ ಕೆಮಿಕಲ್ಸ್ ಇಲ್ಲದೆ ನ್ಯಾಚುರಲ್ ಆಗಿ ಕ್ಲೀನ್ ಆಗಿರುವಂತಹ ಪ್ರಾಡಕ್ಟ್ ಅನ್ನ, ಒಳ್ಳೆ ರಿಸಲ್ಟ್ ಕೊಡುವಂತಹ ಪ್ರಾಡಕ್ಟ್ ಅನ್ನ ಕೊಡಬೇಕು ಅನ್ನೋದು ನಮ್ಮ ಆಸೆ. ನನ್ನ ವಿಡಿಯೋಗಳಿಂದ ನಿಮ್ಗೆಲ್ಲ ಹೇಗೆ ಉಪಯೋಗ ಆಗ್ತಿದೆಯೋ, ಪ್ರಯೋಜನಗಳು ಸಿಗ್ತಿದೆಯೋ, ಹಾಗೆ ನಮ್ಮ ಪ್ರಾಡಕ್ಟ್ ಇಂದ ಕೂಡ ನಿಮ್ಗೆ ಪ್ರಯೋಜನ ಸಿಗ್ಬೇಕು ಅನ್ನೋದು ನಮ್ಮ ಆಸೆ ಸ್ನೇಹಿತರೆ. ಈ ಒಂದು ಮಸಾಜ್ ಆಯಿಲ್ ಇಂದ ಏನೆಲ್ಲ ಪ್ರಯೋಜನ? ಸ್ಕಿನ್ನು ಗ್ಲೋ ಆಗುತ್ತೆ, ರಿಂಕಲ್ಸ್ ಕ್ಲಿಯರ್ ಆಗುತ್ತೆ, pigmentation ಇದ್ರೆ, ಸನ್ ಟ್ಯಾನ್ ಇದ್ರೆ ಅದೆಲ್ಲವೂ ನಿವಾರಣೆ ಆಗುತ್ತೆ, ಡ್ರೈನೆಸ್ ನಿವಾರಣೆ ಆಗುತ್ತೆ. ಈಗ ಫೇಸಲ್ಲಿ ರಿಂಕಲ್ಸ್ ಬರೋದಕ್ಕೆ ಕಾರಣ ಏನು? ಮೇಯ್ನ್ ಆಗಿ ನಮ್ಮ ಸ್ಕಿನ್ ತುಂಬಾ ಡ್ರೈ ಆಗ್ತಿರುತ್ತೆ, ಕೇರ್ ಮಾಡ್ತಿರೋದಿಲ್ಲ, ಜೊತೆಗೆ ವಯಸ್ಸಾಗ್ತಾ ಇರುತ್ತೆ, ಅದು ಕೂಡ ಒಂದು ಮೇನ್ ರೀಸನ್ ಇರುತ್ತೆ. ಅದನ್ನ ನಾವು ತೀರಾ ತಡೆಗಟ್ಟೋದಕ್ಕಾಗಲ್ಲ, ವಯಸ್ಸಾಗ್ತಾ ರಿಂಕಲ್ಸ್ ಬಂದೇ ಬರುತ್ತೆ. ಅದನ್ನ ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡ್ಬೋದು. ಈಗಲೇ ಬರಬಹುದಾದಂತಹ ರಿಂಕಲ್ಸ್ ಅನ್ನ ಇನ್ನೊಂದು ಐದು ವರ್ಷ ಮುಂದೂಡಬಹುದು. ಅಷ್ಟು ಒಳ್ಳೆ ರಿಸಲ್ಟ್ ಕೊಡುವಂತಹ ಒಂದು ಫೇಸ್ ಮಸಾಜ್ ಆಯಿಲ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ಮುಖಕ್ಕೆಲ್ಲ ಅಪ್ಲೈ ಮಾಡಿ ಮಸಾಜ್ ಮಾಡಿದ್ರೆ ಸಾಕು, ನಿಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿ ಗ್ಲೋ ಆಗುತ್ತೆ ಸ್ನೇಹಿತರೆ. ಹೌದು, ಅಷ್ಟು ಒಳ್ಳೆ ರಿಸಲ್ಟ್ ಅನ್ನ ಕೊಡುತ್ತೆ. ಯಾವುದೇ ರೀತಿಯ ರಾಸಾಯನಿಕಗಳು ಇಲ್ಲ. ಇದನ್ನ ಅಪ್ಲೈ ಮಾಡಿದ ತಕ್ಷಣ ನಿಮ್ಮ ಸ್ಕಿನ್ನಲ್ಲಿ ಒಂದ್ ಎರಡು ದಿನ ಏನೋ ಗ್ಲೋ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಕೆಮಿಕಲ್ಸ್ ಅನ್ನ ನಾವು ಇದರಲ್ಲಿ ಆ್ಯಡ್ ಮಾಡಿಲ್ಲ. ತುಂಬಾ ಒಳ್ಳೆ ಇಂಗ್ರೀಡಿಯೆಂಟ್ಸ್, ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಹಾಕಿ, ನ್ಯಾಚುರಲ್ ಆಯಿಲನ್ನು ಹಾಕಿ, ಗಾಣದ ಎಣ್ಣೆಯನ್ನ ಹಾಕಿ ಪ್ರಿಪೇರ್ ಮಾಡಿದೀವಿ. ಪುಟ್ಟ ಮಕ್ಕಳು ಕೂಡ ಬಾಡಿ ಮಸಾಜ್ ಮಾಡ್ತಾರಲ್ಲ, ಚಿಕ್ಕ ಮಕ್ಕಳಿಗೆಲ್ಲ ಮಸಾಜ್ ಮಾಡ್ತಾರಲ್ಲ, ಅದಕ್ಕೂ ಕೂಡ ಬಳಸ್ಬೋದು.
ಫೇಸ್ಗೆ, ಫುಲ್ ಬಾಡಿಗೆ ಬಳಸ್ಬೋದು. ಟು ಫಿಫ್ಟಿ ಎಮ್ ಎಲ್ ತೊಗೊಳಕ್ ಆಗ್ತಿಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರು. ತೊಗೊಳ್ಬೇಕು ಅಂತ ಆಸೆ, ದೊಡ್ಡ ಬಾಟಲ್ಲು ಬೇಡ, ಪ್ರೈಸ್ ಕೂಡ ನಮ್ಗೆ ಜಾಸ್ತಿ ಆಗಿಬಿಡುತ್ತೆ, ಚಿಕ್ಕದಾದರೆ ತೊಗೊಳ್ಬಹುದು ಅಂತ. ಸೊ ಎಲ್ರಿಗೂ ಉಪಯೋಗ ಆಗಲಿ ಅಂತ ಹಂಡ್ರೆಡ್ ಎಮ್ ಎಲ್ ಅಲ್ಲಿ ಕೂಡ ಕೊಡ್ತಾ ಇದ್ದೀವಿ. ಬೇಕಂದರೆ ಈಗಲೇ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ನ ಕೊಡ್ಬೋದು. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.